ಮಾಡಿರೋದು. ನೋಡಿ, ಎಲ್ಲ ಫುಲ್ ಸತ್ಯ ಐತೆ. ಒಂದ್ ಟಿಸ್ಟ್ ಕೊಡ್ಬೇಕು ಇಲ್ಲಿ. ಮಣ್ ಮಾಡಿ ಸತ್ತಿ ಮಲಗಿರೋರ್ಗೆಲ್ಲರಿಗೂ ಬೆಂಕಿ ಹಚ್ಬಿಡ್ಬೇಕು. ಬೆಂಕಿ ಆದಾಗ ಎದ್ದು ಓಡೋಗ್ಬಿಡ್ತಾರೆ. ಏನಣ್ಣ? ಆ ಆಯ್ತಾ, ಹೋದ್ರೆ ಎಲ್ಲ? ಹ್ಮ್. ಎಷ್ಟು ಎಕರೆ ಐತಿ ಇದು ಟೋಟಲು? ಆ ಏನಣ್ಣ, ಎಷ್ಟು ಎಕರೆ ಐತೆ?
ಗೊತ್ತಿಲ್ಲ ಅಣ್ಣ.
ಅಂದಾಜು?
ಏನಿರ್ಬೋದು, ಒಂದು ಹದಿನೈದು ಎಕರೆ.
ಹದಿನೈದು ಎಕರೆ ಇರ್ಬೋದು.
ಹ್ಮ್.
ಇನ್ನು ಆಲ್ಮೋಸ್ಟ್ ಯಾವ್ದು ತುಂಬಾ ಜಾಗ ಖಾಲಿನೇ ಐತಲ್ಲ ಇನ್ನು?
ಯಾವುದು ಖಾಲಿ ಇಲ್ಲ, ಜಾಗನೇ ಇಲ್ಲ.
ಜಾಗನೇ ಇಲ್ಲ.
ಜಾಗನೇ ಇಲ್ಲ.
ಮತ್ತೆ ಅಂದ್ರೆ ಈಗ ಅಕಸ್ಮಾತ್ ಯಾರು ಗುಳಿ ತೆಗಿಬೇಕಂದ್ರೆ ಹಳೇದೇ ತೆಗಿಯೋದು.
ಆ, ಎ- ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಅವ್ರು ಎಲ್ಲಿ ಜಾಗ ತೋರಿಸ್ತಾರೋ ಅಲ್ಲಿ ತೆಗಿತಾರೆ.
ಹಾ. ಅಕಸ್ಮಾತ್ ಅಲ್ಲಿ ಬೇರೆ ಊತ ಹಾಕಿದ್ರೆ?
ಎತ್ತಿ ಬೀಸ್ ಹಾಕೋದು ಅಲ್ಲೇ.
ಮೂಳೆಗಳನ್ನೆಲ್ಲ ಮತ್ತೆ ಒಳಗಡೆನೆ ಹಾಕ್ತೀರಾ ಅಲ್ಲೇ?
ಎಲ್ಲ ಎತ್ತಿ ಆ ಹೊರಗಡೆ ಹಾಕೋದು.
ಈಗ ಎಲ್ಲೂ ನಾನ್ ನೋಡ್ದಂಗೆ ಎಲ್ಲೂ ಕಾಣಿಸಿಲ್ಲಪ್ಪ, ಅದಕ್ಕೆ ಕೇಳ್ದೆ.
ಎಲ್ಲ ಯಾರಿಗೂ ಕಾಣಿಸ್ತಿದ್ದಂಗ ಅಲ್ಲಿ ಬೇಲಿ ಮೇಲೆ ಬಿಸಾಕ್ಬಿಟ್ಟಿರ್ತೀವಿ.
ಹ್ಮ್.
ಹ್ಮ್.
ಅಂದ್ರೆ ಈಗ ಮಾಟ ಮಾತ್ರ ಮಾಡಕ್ಕೆ ಅವರು ಎಲ್ಲ ತಗೊಂಡೋಗಿ ಯೂಸ್ ಮಾಡ್ತಾರೇನೋ, ಅದೇ ಅಂತವೆಲ್ಲ ಅದೇ ಮಣ್ಣಲ್ಲಿ ಮಾಡ್ಬೇಕಾದ್ರೆ ಹಂಗೆ ಇದ್ ಮುಚ್ತೀರಾ ಅಂತ ಯೂಸ್ ಮಾಡ್ತಾರಲ್ಲ ಅದನ್ನೆಲ್ಲ ಆತರ.
ಏನೋ.
ಹ್ಮ್. ಗೋರಿ ಕಟ್ಸ್ಕೊಂಡ್ರೆ ಒಳ್ಳೇದು.
ಹಾ, ಗೋರಿ ಕಟ್ಸ್ಕೊಂಡ್ರೆ ಒಳ್ಳೇದು.
ಹ್ಮ್. ಇಲ್ಲೆಲ್ಲ ಅಮ್ ಅಮೌಂಟ್ ಎಲ್ಲ ಯಾವ ತರ ತಗೊಳ್ಳೋದು ಇದಕ್ಕೆ?
ಅದೇ ಆರು ಸಾವಿರ.
ಆರ್ ಸಾವಿರ. ಹ್ಮ್.
ಆಮೇಲೆ ಬರ್ನಿಂಗ್ಗೆ ಹದಿಮೂರು ಸಾವಿರ.
ಹ್ಮ್. ಹ್ಮ್. ಅಂದ್ರೆ ಪರ್ಟಿಕ್ಯುಲರ್ಗೆ ಇದೇ ಜಾಗ ಬೇಕು ಆತರ ಏನೋ ಇದ್ರೆ ಎಕ್ಸ್ಟ್ರಾ ಇಸ್ಕೊಳ್ಳೋದು ಆತರ ಏನಿಲ್ಲ ತಾನೆ?
ಏನಿಲ್ಲ.
ಎಲ್ಲಾರ್ಗು ಒಂದೇ ತರಾನೇ?
ಮುನ್ಸಿಪಲ್ ಆಫೀಸಿಂದ ಅದು ರೂಲ್ಸು, ಇಷ್ಟೇ ತಗೋಬೇಕು ಅಂತ.
ಹಾ. ಹಾ, ಅಪ್ಲಿಕೇಶನ್ ಏನ್ ಬರ್ದ್ ಕೊಡ್ಬೇಕಾ?
ಹ್ಮ್.
ಆತರ ಏನಿಲ್ಲ ಅಲ್ಲ?
ಏನೂ ಇಲ್ಲ.
ಅಂದ್ರೆ ಈಗ ಇಲ್ಲಿ ಗುಂಡಿ ತೆಗಿಯೋರ್ಗೆಲ್ಲ ಆ, ಅದೇ ಅದೇ ದುಡ್ಡಲ್ಲಿ ಇದ್ ಮಾಡೋದಾ, ಇಲ್ಲ ಅಂದ್ರೆ ಸಪ್ರೇಟ್ ಆಗಿ ಇಸ್ಕೊಳ್ಳೋದಾ?
ಇಲ್ಲ, ನಾವು ಗುಂಡಿ ತೆಗಿತೀರಲ್ಲ, ಅದು ಆರು ಸಾವಿರ ಕೊಡ್ತಾರೆ.
ಹಾ. ಹ್ಮ್.
ನಾವು ಒಂದ್ ಮೂರು ಜನ ಇರ್ತಾರೆ ಕೆಲಸದವರು, ಹಂಚ್ಕೊಂತೀವಿ ನಾವು.
ಹ್ಮ್. ಅಂದ್ರೆ ಮುನ್ಸಿಪಲ್ ಅವ್ರಿಗೂ ಕೊಡ್ಬೇಕಾ ಅದ್ರಲ್ಲಿ?
ಇಲ್ಲ, ನಾವೇ.
ನೀವೇ ಹಂಚ್ಕೊಳ್ಳೋದಷ್ಟೇನಾ? ಹಂಗಾದ್ರೆ ಸರಿ.
ಈ ಯಾವ ಚಾನಲ್ ಅವರು?
ಏ ಈಗ ಹೊಸ್ದಾಗ್ ಓಪನ್ ಮಾಡಿ ಇಲ್ಲಿ ಮೆಡಿಕಲ್ ಇತ್ತು ಗೊತ್ತಾ ನಮ್ದು?
ಇಲ್ಲಿ ಸುಭಾಷ್ ಹತ್ರ.
ಹ್ಮ್ ಹ್ಮ್ ಅಲ್ಲಿ ಇದತ್ರ ಕೃಷ್ಣ ಬೇಕ್ರಿ, ಅಲ್ಲಿ ಬೇ ಮೆಡಿಕಲ್ ಇರ್ಲಿಲ್ವಾ?
ಹಾ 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 ಹಾ
ಅದ್ ನಂದೇ ಅಲ್ಲ. ಈಗ ಮನೆ ಈಗ ಅದನ್ನ ಬೇರೆಯವ್ರ ಬೇರೆಯವ್ರು ನೋಡ್ಕೊಂತ ಇದಾರೆ ಈಗ. ನಾನು ಇನ್ನು ಈಗ ಹೊಸೂರು ಮೈನ್ ರೋಡಲ್ಲಿ ಮಾಡಿದೀನಿ ಇವಾಗ.
ಹಾ.
ಆ ಅದಕ್ಕೆ ಇವಾಗ ಒಂದು ಹಳೇದೇ ಇತ್ತು ಚಾನೆಲ್ಲು, ಓ ಯೂಸ್ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಇನ್ಮೇಲೆ ಮಾಡೋಣ ಅಂದ್ಬಿಟ್ಟು ಇನ್ನೊಂದು ನಾಲ್ಕೈದು ವಿಡಿಯೋ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿ ಹೋಗ್ತಾ ಇತ್ತು.
ಹ್ಮ್.
ಬಿಡೋದ್ ಬೇಡ, ಏ ಅದು ಇದು ಹಾಕ್ತಾ ಇರೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ.
ಒಬ್ರೇ ಬಂದ್ರು ನೀವು?
ಹ್ಮ್ ಹ್ಮ್ ಒಬ್ನೇ ಏನು ಒಬ್ನೇ ಮಾತಾಡ್ಕೊಂಡು ಮಾಡೋದು ಸ್ವಲ್ಪ.
ಹ್ಮ್.
ಆಮೇಲೆ ನೋಡೋಣ, ಅದೇ ಅಲ್ಲಿ ಅವಣ್ಣ ಸಿಗ್ತೀನಿ ಅಂತ ಹೇಳಿದ್ರು.
ಯಾರು?
ಹಾ, ಇನ್ನೊಬ್ರು ಹೆಸರು ಗೊತ್ತಿಲ್ಲ, ಮರ್ತೋಯ್ತು. ಅಲ್ಲಿದ್ದಾರೆ, ಇದೆಲ್ಲ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಅವರು ಯಾರೋ ದೊಡ್ಡ ದೊಡ್ಡವರು ಇದಾರೆ, ಆಮೇಲೆಲ್ಲ ತೋರ್ಸ್ಬಿಟ್ಟು ಹೇಳ್ತೀನಿ ತಡಿ ನಾನೇ ಅಂತ ಹೇಳಿದ್ರು. ಅದಕ್ಕೆ ಹ್ಮ್ ಹ್ಮ್ ಹೇಳ್ತೀರಾ ನೀವೇ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರು ಇದಾರೆ ಇಲ್ಲಲ್ಲ ಅಂತ?
ಅವರೇ ಅಲ್ಲಿ ಗೆದ್ದಲ್ಲವರು. ಏ ಇಲ್ಲಪ್ಪ, ನಮ್ಗಾದ್ರೆ
ಯಾಕೆ? ಹ್ಮ್ ಅಲ್ಲ, ಸುಮ್ನೆ ತೋರ್ಸ್ಬಿಟ್ಟು ಹೇಳೋದು ಅಷ್ಟೇ, ಇನ್ನೇನು ಇವ್ರು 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 ಅಂತ ಹೇಳೋದಷ್ಟೇ, ಇನ್ನೇನಿಲ್ಲ.
ನಮ್ಗೆ ಅಲ್ಲಿದ್ದಾರೆ ನಾಲ್ಕು ಜನ.
ಹೇಳ್ತೀನಿ ಹೇಳ್ತೀನಿ ಅಂದ್ರು, ಅಲ್ಲಿವರೆಗೂ ಸುಮ್ನೆ ಮಾಡ್ತಾ ಇರೋಣ ಅಂತ.
ಹಾಂ ಹಾಂ.
ಹ್ಮ್
ಯಾವ ಚಾನಲ್?
ಚಾನೆಲ್ ಹೆಸರು ಇಲ್ಲ, ನನ್ನ ಹೆಸರಲ್ಲೇ ಇರೋದು ಚಾನೆಲ್. ನ್ಯೂಸ್ ಚಾನೆಲ್ ಅಂತೂ ಅಲ್ಲ, ಮಾಮೂಲಿ ಚಾನೆಲ್ ಅಷ್ಟೇ.
ಮಾಮೂಲಿ ಅಂತ.
ಅಂದ್ರೆ ನನ್ನ ಹೆಸರಲ್ಲಿ ಐತೆ ಅಷ್ಟೇ, ಇನ್ನೂ ಅದ್ರಲ್ಲಿ ಜಾಸ್ತಿ ಸಬ್ಸ್ಕ್ರೈಬ್ ಯಾರು ಇಲ್ಲ. ಹೊಸ್ದಾಗೆಲ್ಲ ಓಪನ್ ಮಾಡಿರೋದು. ಜಿ ವಿ ಸಿದ್ದು ಅಂತ ಬರುತ್ತೆ ನೋಡಿ, ಜಿ ವಿ ಸಿದ್ದು ಅಂತ ಬರುತ್ತೆ. ಫೋನ್ ಇದೆಯಾ ನಿಮ್ದು?
ಇಲ್ಲ
ಅವ್ರ ಯಾರು ಅವ್ರದ್ದು ಯಾವ್ದು ಇದ್ರೆ ಅದ್ರಲ್ಲಿ ಬರುತ್ತೆ. ಇಲ್ಲಿ ಯಾರೋ ಕೆಲಸ ಇದ್ರೆ ಮಾತ್ರನೇ ಬರೋದು, ಇಲ್ಲಾಂದ್ರೆ ಬರಲ್ಲ ನೀವೆಲ್ಲ? ಫೋನ್ ಮಾಡ್ತಾರೆ ಯಾರಾದ್ರೂ ಇದ್ರೆ.
ಇಲ್ಲ, ಮನೆ ಎದುರಿಗೆ ಹುಡ್ಕೊಂಡ್ ಬರ್ತಾರೆ.
ಹ್ಮ್
ಕೆಲಸ ಇದ್ರೆ ಬರ್ತೀರಿ.
ಹ್ಮ್ ಹ್ಮ್
ಏನೋ ಕ್ಲೀನ್ ಮಾಡೋದು, ಗುಣಿ ಹೊಡಿಯೋದು, ಸಮಾಧಿ ಕಟ್ಟೋದು,
ಹ್ಮ್ ಹ್ಮ್
ಈ ಥರವು ಬರ್ತವೆ.
ಸಮಾಧಿ ಕಟ್ಟಕ್ಕೆ ಟೆಂಡರ್ ಯಾರೋ ಒಬ್ರೇ ತಗೊಂಡಿರ್ತಾರ, ಇಲ್ಲಾಂದ್ರೆ ಯಾರು ಬೇಕಾದ್ರೂ ಕಟ್ಬೋದಾ?
ಯಾರು ಬೇಕಾದ್ರು.
ಯಾರು ಬೇಕಾದ್ರೂ ಕಟ್ಬೋದು. ಅವ್ರಿಗೆ ತಕ್ಕಂಗೆ. ಈಗ ನೋಡಿ, ಎಲ್ಲ ಮಂಟಪನೂ ಕಟ್ಕೊಂಡವ್ರೆ, ಸಿಂಪಲ್ ಆಗು ಕಟ್ಟಿದ್ದಾರೆ.
ಎಲ್ಲ ಡಮಲೇಷನ್ ರೆಡಿ ಆಗಿದೆ
ಯಾವ್ದು
ನೋಡ, ಅದು ಇದು.
ಮಂಟಪಗಳ?
ಹಾ.
ಎಂತಕ್ಕೆ ಎಂತಕ್ಕೆ?
ನೀವು ಒಬ್ಬೊಬ್ರು ಅಷ್ಟು ಕಟ್ಕೊಂಡ್ಬಿಟ್ರೆ, ಹಾ, ಒಬ್ಬೊಬ್ರು ಅಷ್ಟು ಕುತ್ಕೊಂಡ್ಬಿಟ್ರೆ ಏನ್ ಮಾಡೋದು?
ಹಾ, ಈಗ ಅವರು ಅಂದ್ರೆ ಈಗ ಆತರ ಕಟ್ಟಕ್ಕೆ ಎಕ್ಸ್ಟ್ರಾ ದುಡ್ಡು ಏನು ಕೊಟ್ಟಿರಲ್ಲ ಅವರು.
ಅದು ಅವರು ಓನಾಗಿ ಮಾಡಿಸ್ಕೊಂಡಿರೋದು.
ಹಾ
ಒಬ್ರೇ ಅಷ್ಟು ಕಟ್ಸ್ಕೊಂಡ್ಬಿಟ್ರೆ, ಎಲ್ರು ಆ ತರ ಕಟ್ಸ್ಕೊಂಡ್ಬಿಟ್ರೆ ಜಾಗ ಎಲ್ಲಿ ಸಿಗುತ್ತೆ?
ಹಾ ಗೊತ್ತಾಯ್ತು. ಈಗ ನಾನ್ ಹೇಳ್ತಾ ಇದ್ದೀನಿ, ಅಕಸ್ಮಾತ್ ಏನಾದ್ರು ಆತರ ಕಟ್ಕೊಂಡ್ಬೇಕು ಅಂತ ಹೇಳಿದ್ರೆ ಬಿ ವಿ ಪಿ ಇಂದ ಪರ್ಮಿಷನ್ ತಗೊಂಡು ಇಲ್ಲ ಜಾಗಕ್ಕೆ ಜಾಗಕ್ಕೆ ಇದ್ ಕೊಟ್ ಆತರ ಎಲ್ಲ ಕೊಡಲ್ಲ.
ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ ಕೊಡಲ್ಲ.
ನಾನ್ ಹಂಗೆ ಅನ್ಕೊಂಡಿದ್ದೆ, ಇವಾಗ ದುಡ್ಡು ಕೊಟ್ಬಿಟ್ಟು ಕಟ್ಸ್ಕೊಂಡಿರ್ತಾರೆ ಅಂತ.
ಇಲ್ಲ ಇಲ್ಲ, ಕೊಡಲ್ಲ.
ಹ್ಮ್
ಇವಾಗ ನೋಡಿ, ಇದಕ್ಕೆಲ್ಲ ಡೆಮಾಲಿಷನ್ ಆರ್ಡರ್ ಬಂದೈತೆ.
ಹಾ
ಹ್ಮ್ ಯಾವಾಗ ಬರ ಹೊಡಿತಾರೆ ಗೊತ್ತಿಲ್ಲ.
ಹ್ಮ್
ಏನೋ ಈ ತರ ಬರೀ ಕರ್ಸ್ಕೊಂಬೋದಷ್ಟೇ.
ಹ್ಮ್
ಹ್ಮ್ ನೋಡಿ, ಈ ತರ ಮಣ್ಣು ಮುಚ್ಚಿಬಿಟ್ಟು ಹಿಂಗ್ ಹೋಗ್ಬಿಟ್ಟಿರ್ತಾರೆ, ಮಳೆ ಬಿದ್ದಿರ್ತೈತೆ, ಮಠ ಆಗ್ಬಿಟ್ಟಿರ್ತೈತೆ.
ಹ್ಮ್ ಹೌದೌದು.
ತಿರ್ಗಾ ಅದ್ರ ಮೇಲೆನೆ ಜಾಗ ತೋರಿಸ್ತಾರೆ, ಇಲ್ಲಿ ಹೊಡಿಲಿ ಅಂತ.
ಹ್ಮ್
ನಾವೇನ್ ಮಾಡೋದು, ಅಲ್ಲೇ ಹೊಡಿತೀರಿ.
ಹ್ಮ್
ಜಾಗನೇ ಇಲ್ಲ ಇಲ್ಲಿ. ಆಹಾ. ಜಾಗನೇ ಇಲ್ಲ.
ಅಂದ್ರೆ ಇದೆಲ್ಲ ಅದೇ ಜಾಗ ಅಲ್ವಾ? ಅದು ಕ್ಲೀನ್ ಗೀನ್ ಮಾಡಿ ಮಾ ಹೊಡಿ ಅಂದ್ರೆ ಆಗುತ್ತೆ ಹಂಗೆ.
ಹಾ, ಅದೇ ಈ ಕಡೆ ಸ್ವಲ್ಪ ಇದೆ ಅಷ್ಟೇ, ಇನ್ ಮುಂದಕ್ಕ ಇನ್ನೆಲ್ಲೂ ಜಾಗನೇ ಇಲ್ಲ.
ಹಾ ಹ್ಮ್ ಅಂದ್ರೆ ಇನ್ನೊಂದು, ಅಲ್ಲಿ ಮೇನ್ ರೋಡಿಂದ ನೋಡ್ಬೇಕಾದ್ರೆ ಸಖತ್ತಾಗ್ ಕಾಣಿಸುತ್ತೆ.
ಹ್ಮ್ ಕಾಣಿಸ್ತಾ ಐತೆ.
ಅಂದ್ರೆ ಎಲ್ಲ ಕೆಲವ್ರಿಗೆ ಯಾರಿಗೂ ಭಯ ಅನ್ಸಲ್ಲ, ಏನ್ ಚೆನ್ನಾಗ್ ಏನ್ ಚೆನ್ನಾಗೈತಿ ಸ್ಮಶಾನ ಅಂತ ಅನ್ನೋ ತರ ಫೀಲ್ ಆಗುತ್ತೆ.
ನಿಜ ನಿಜ.
ನಾನೇ ಎಷ್ಟೊಂದ್ಸತಿ ನಮ್ಮ ಮನೆಯವ್ರಿಗೆ ಹೋಗಿ, ನಾನು ನಮ್ಮ ಮನೆಯವ್ರು ಹೋಗ್ಬೇಕಾದ್ರೆ ನೋಡ್ಕೊಳ್ಳಮ್ಮ ಏನ್ ಸಖತ್ತಾಗೈತೆ ಸ್ಮಶಾನ ಅಂತ ಹೇಳ್ತೀನಿ.
ಏನಂದ್ರೆ ನೀಟ್ ಇಲ್ಲ ಅಷ್ಟೇ ಇದ್ರಲ್ಲಿ.
ಹ್ಮ್ ಅಯ್ಯ, ಹಂಗ ಇನ್ನು ಇಲ್ಲಿ ಯಾರನ್ನ ನೀಟ್ ಮಾಡ್ತಾರೆ, ಸಿಟಿಗಳಾದ್ರೆ ಯಾರೋ ಇರ್ತಾರೆ, ಇದ್ ಮಾಡ್ತಾರೆ.
ಇವಾಗ ಮುಸ್ಲಿಮ್ಸ್ ಅವ್ರದ್ ನೋಡ್ರಿ ಹೆಂಗೈತ ಐತ,
ಹ್ಮ್
ಕ್ರಿಶ್ಚಿಯನ್ ಅವ್ರದ್ ನೋಡ್ರಿ ಹೆಂಗೆ ಹೆಂಗಿರ್ತೈತೆ.
ಹ್ಮ್
ಒಂದು ಗಿಡ ಇಲ್ಲ, ಆ ತರ ಮಾಡ್ಕೊಂಡವ್ರೆ ಅವರೆಲ್ಲ.
ಹ್ಮ್ ಹ್ಮ್
ಇದ್ರಲ್ಲಿ ನೀಟ್ ಇಲ್ಲ. ಹ್ಮ್
ಅಲ್ಲಿ ಅದು ಪಕ್ಕದಲ್ಲಿ ಲೇಔಟ್ ಅವ್ರು ಮುಸ್ಲಿಂ ಅವರೇ ಮಾಡಿರೋದು ಅದು. ಅದು ಅಂದ್ರೆ ಆ ಕಡೆ ಸ್ಮಶಾನ ಐತೆ, ಈ ಕಡೆ ಲೇಔಟ್ ಐತಲ್ಲ.
ಹಾ, ಮುಸ್ಲಿಂ ಅವ್ರು. ಆ ಕಡೆ ಲೇಔಟ್ ಐತೆ, ಅದು ಬೆಂಗಳೂರು ಅವ್ರದ್ದು ಜಾಗ.
ಹ್ಮ್ ಹ್ಮ್ ಹ್ಮ್
ಫರ್ನಿಚರ್ ಅಂಗಡಿ ಇದೆಯಲ್ಲ, ಅದು ಬೆಂಗಳೂರು ಅವ್ರ ಜಾಗ.
ನಾನು ಆ ಕಡೆ ಆ- ಅದು ಎರಡು ಒಳಗಡೆ ಹೋಗೇ ಇಲ್ಲ ಬಿಡಿ, ನನ್ಗೆ ಗೊತ್ತೇ ಇಲ್ಲ ನಂಗೆ ಹೆಂಗೈತೆ ಅಂತ.
ಹ್ಮ್.
ಕ್ಲೀನಾಗಿ ಯಾವೆಲ್ಲ ಕ್ಲೀನಾಗಿ ಇಟ್ಕೊಂಡಿದಾರ?
ನೋಡಿ ಒಂದ್ಸತಿ ಹೋಗಿ ನೋಡಿ. ಯಾವಾಗಲೂ ಓಪನ್ ಇರ್ತೈತೆ ಡೋರು. ಸಂಜೆ ಆದ್ರೆ
ಇನ್ನೊಂದ್ ಅಣ್ಣ, ಹಿಂಗೆ ಇರ್ಬೇಕು ಸ್ಮಶಾನ ಅಂದ್ರೆ, ಅದಕ್ಕೆ ಅದೇ ಕಳೆ. ನೀವ್ ನೀವ್ ಅನ್ಕೊಂತೀರಾ ಕ್ಲೀನ್ ಆಗಿರ್ಬೇಕು ಇದ್ ಮಾಡ್ಬೇಕು ಅಂತ, ಅದೆಲ್ಲ ಸುಳ್ಳು.
ಕ್ಲೀನಾಗಿರ್ಬೇಕಂದ್ರೆ ಬರೀ ಹಾವುಗಳೇ ಇರೋದು ಇಲ್ಲ ಇದ್ರಲ್ಲಿ.
ಹ್ಮ್
ಹ್ಮ್
ಸರಿ ಅಣ್ಣ, ಮಲ್ಕೋತೀರಣ್ಣ ಮಲ್ಕೊಳ್ಳಿ.
ಹ್ಮ್ ಮಲ್ಕೊಳೋದಿದೆ ಬನ್ನಿ.
ನಾನು ಹಂಗೊಂದ್ಸತಿ ಹೋಗ್ಬಿಟ್ಟು ಬರ್ತೀನಿ.
ಇದು ನಮ್ಮ ತಾಯಿದು.
ನಿಮ್ ತಾಯಿಯವ್ರದ್ದೇನಾ ಇದು?
ಹ್ಮ್
ನಾನು ಯಾರೋ ಬೇರೆಯವ್ರದ್ದು ಅನ್ಕೊಂಡೆ ನಾನು.
ಇದು ನಮ್ಮ ತಮ್ಮಂದು.
ಹಾ
ಹ್ಮ್ ಗಜೇಂದ್ರ ಅಂತ.
ಹಾ
ಯಾವಾಗಲೂ ಸ್ವಲ್ಪ ಹೊತ್ತು ಬಂದು ಇಲ್ಲಿ ಕುತ್ಕೊಂಡು ಹ್ಮ್ ಸ್ವಲ್ಪ ಸಮಾಧಾನ.
ಹಾ ನಾನೆಲ್ಲ ಬೇರೆಯವ್ರದ್ದು ಅನ್ಕೊಂಡೆ.
ಇಲ್ಲ,
ನೀ ಹಂಗಂದಿದ್ರೆ ನನ್ಗೆ ದುಃಖ ಆಯ್ತದೆ, ನನ್ಗೆ ಬೇಜಾರಾಗ್ತೈತೆ.
ಬೇರೆ ಜಾಗದಲ್ಲೆಲ್ಲ ಕುತ್ಕೊಳ್ಳೋದಕ್ಕಾಗಲ್ಲ.
ಹ್ಮ್
ಬಂದ್ರೆ ಸ್ವಲ್ಪ ಸಮಾಧಾನವಾಗಿ ಇಲ್ಲಿ ಕುತ್ಕೊಂಡು.
ಹ್ಮ್ ಈಗ ಆಲ್ಮೋಸ್ಟ್ ಅಲ್ಲಿ ಅಕ್ಕಪಕ್ಕ ಎಲ್ಲ ಇರೋದೆಲ್ಲ ಫ್ಯಾಮಿಲಿ ಫ್ಯಾಮಿಲಿ ಅವ್ರದ್ದೆಲ್ಲ ಆ ತರ ಒಂದೇ ತರ ಬಣ್ಣ ಎಲ್ಲ ಹೊಡ್ಕೊಂಡಿದಾರಲ್ಲ.
ಹಾ, ಒಂದೇ ತರ ಬಣ್ಣ ಹೊಡಿತಿರ್ತಾರಲ್ಲ, ಇವೆಲ್ಲ ಒಬ್ರದ್ದು.
ಹಾ. ಹ್ಮ್
ಅಲ್ಲಿ ಒಂದೈತೆ ಒಂದೇ ತರ ನೋಡಿ ಅಲ್ಲಿ ಐತೆ.
ಹ್ಮ್ ಅದೇ ಅಲ್ಲಿ ಗಂಡ ಹೆಂಡ್ತಿರ್ದೇನದು?
ಅಲ್ಲ, ಹದಿನೈದು ಸಮಾಧಿಗೂ ಒಂದೇ ಬಣ್ಣ ಹೊಡೆದವ್ರೆ.
ಹಾ ಹಾ
ಅದು ಡಿ ವೆಂಕಟೇಶ್ ಅಂತ ಫ್ಯಾಮಿಲಿ ಅದು.
ಹಾ
ಹ್ಮ್
ನೋಡ್ತೀನಿ, ನಾನು ನೋಡಿಲ್ಲ. ಆ ಕಡೆಗೆ ಈ ಕಡೆಗೆನಾ?
ಒಂದೇ ತರ ಪೇಂಟ್ ಐತೆ ಅನ್ನೋದ್ರಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗಿ.
ಇಲ್ಲೇನಾ?
ಆಗ ಅಲ್ಲಿ ಅಲ್ಲಿ ಅಲ್ಲಿ
ಇಲ್ಲಿ. ಹಾ, ಬ್ಲೂ ಕಲರು.
ಹಾ, ಎಲ್ಲ ಒಂದೇ ತರ ಇದೆ ನೋಡಿ ಲೈನ್.
ಹಾ ಹ್ಮ್
ಹ್ಮ್.
ನೋಡಿ, ಆಗ್ಲೇ ನಾನು ಇಲ್ಲಿ ಬಂದಿದ್ದೆ, ನಂಗೆ ಗೊತ್ತಿದ್ದಿಲ್ಲ. ಈಗ ಅವ್ರು ಇನ್ಫಾರ್ಮೇಶನ್ ಕೊಟ್ರಲ್ಲ ನೋಡಿ, ಒಂದೇ ಫ್ಯಾಮಿಲಿ ಅವ್ರದಂತೆ. ಸತ್ತ ಮೇಲೂ ಕೂಡ ಜೊತೆಗಿದ್ದಾರೆ. ಪುಣ್ಯ ಮಾಡಿರ್ಬೇಕು ಎಲ್ಲಾರು. ಹದಿನೈದು ಎಷ್ಟು, ಹದಿನೈದು ಅಂತ ಹೇಳಿದ್ರು, ಹದಿನೈದು ಅಲ್ಲ ಜಾಸ್ತಿ ಇದೆ ಅನ್ಸುತ್ತೆ. ನೋಡಿ, ಎಲ್ಲ ಕಾರ್ಯ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲೆಲ್ಲ ಹಾವುಗಳು ಅಂತ ನೋಡ್ತಾ ಇದೀಯಾ?
ತೋರ್ಸ್ರಿ ನೋಡೋಣ. ಎಲ್ಲವೇ ಎಲ್ಲವೇ
ಆ ನೋಡಿ, ಸಿಕ್ಕಾಗ ಪೂರ್ತಿ <laughs> ಸಿಗ್ತದೆ.
ಅವಣ್ಣನ ಹಂಗೆ ಅಂತ ಇದ್ರು, ಬರೀ ಹಾವುಗಳವೇ ಇಲ್ಲಿ, ಬರೀ ಹಾವುಗಳು.
ಹಾ, ಸರ ಇಷ್ಟಿಷ್ಟಪ್ಪ ಅವೆ, ಇಷ್ಟಿಷ್ಟಪ್ಪ ಅವೆ.
ಹುಷಾರಾಗಿ ಓಡಾಡ್ಬೇಕು ಹಂಗಾರೆ.
ಜ್ವರತ್ನ ಜ್ವರತ್ನ ನಾಗರಾವಲೆ ನೋಡ, ಆಸಿಗ ಹೋಗು, ಅದ್ರ ಹೋಗಲಿ.
ಹ್ಮ್ ಯಾವ್ದ್ರಲ್ಲಿ?
ನಾ ನೋಡಿದ್ರಲ್ಲ
ಹ್ಮ್ ಹಾವುಗಳಂತೆ.
ಹಾವು. ಅಲ್ಲ, ಹೆಣ್ಣು ಇಲ್ಲೇ ಮಾಡ್ತಾನೆ ಯಾವ್ದಾವೆ.
ಬರೀ ಹಾವುಗಳು ತೆಗಿತಾ ಇದೀಯಾ ಅಂತ ಕೇಳ್ತಾರೆ.
ಇಲ್ಲಿ ಓಡಾಡಕ್ಕೆ ಭಯ ನಮ್ಗೆ.
ಹಾ, ನಾನು ಅಲ್ಲಿ ಇಲ್ಲೆಲ್ಲ ಓಡಾಡ್ಕೊಂಡ್ ಬಂದ್ಬಿಟ್ಟೆ ಹಂಗಾದ್ರೆ.
ಎಲ್ಲ ಬೆಂಕಿಗಳು ಕೂತಿದೆ.
ಹಾ, ಅದನ್ನೇ ಹೇಳ್ತಾ ಇರೋದು.
ಲೈವ್ ವಿಡಿಯೋನ ಇದು?
ಇಲ್ಲ ಇಲ್ಲ, ಎಡಿಟ್ ಮಾಡ್ಬೇಕು ಆಮೇಲೆ.
ಕಾಣೋ ತರ ಈ ತರ
ಹ್ಮ್
ಹಿಡ್ಕೊಂಬೇಕಂತ ಹಿಡ್ಕೊಂಬಿಡೋಣ, ಹುಚ್ಚಾಡ್ತೀನಂತೆ.
ಬಣ್ಣ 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 ಓಡಬೇಕು ಇವಾಗ.
ಮಾತಾಡಿ.
ನೋ, ನಂಗ್ ಬರಲ್ಲ ಇದು. ಹೆಂಗ
ಈಗ ಮಾತಾಡಿದ್ದೆ ಮಾತಾಡೋದು ನಾವೇನೋ ಇದೇ ಬ-
ಬಂದವರೆಲ್ಲ ನೋಡಿ, ಬಂದವರೆಲ್ಲ ಗಲೀಜ್ ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ. ಡಸ್ಟ್ಬಿನ್ ಹಾಕ್ದಿರಾ ಎಲ್ಲ ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ ಸ್ವಲ್ಪ. ಆದ್ರಿಂದ ಬಂದವರೆಲ್ಲ ಡಸ್ಟ್ಬಿನ್ ಅಲ್ಲಿ ಕಸ ತೊಟ್ಟಿ ಮಾಡಿದ್ರೆ ಅಲ್ಲಿ ಹಾಕ್ಬಿಟ್ಟು ಹೋಗ್ಬೇಕು ಅಷ್ಟೇ. ಇನ್ನೇನ್ ಹೇಳಿ?
ಹೇಳ್ಬೇಕು ಇನ್ನು ಏನೇನು ಹೇಳ್ತೀಯ?
ನಮ್ಗೇನ್ ಬರಲ್ಲ.
ಕೊಡಲಿ.
ಇರೋ ಇಲ್ಲಿ ಮಶಾಣದಾಗ ಬರೋರು ನೋಡಿ, ಎಲ್ಲ ಕ್ಲೀನ್ ಮಾಡೋದ್ ನಾವು. ಬಂದವರೆಲ್ಲ ಕಸ ಕಡ್ಡಿ ತಿನ್ನೋದು ಎಲ್ಲ ಎಲ್ಲೇ ಬಿಸಾಕ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ರೆ ಯಾರ್ ಕ್ಲೀನ್ ಮಾಡ್ತಾರೆ? ಮುನ್ಸಿಪಾಲ್ ಇಂದ ನಮ್ಕ ತಪ್ಪೆಸರು ಬರ್ತೈತಿ ಇಲ್ಲಿ ಅಣ್ಣ.
ಅದೆಲ್ಲ ಎಣ್ಣೆ ಹೊಡೆದೆಲ್ಲ ಬಿಸಾಕೋರೆ, ಅದ್ರ ಬಗ್ಗೆ ಎಲ್ಲ ಹೇಳಿ.
ಹಾ, ಅದು
ಅದೆಲ್ಲ ನಾವೇ ಮಾಡಿರೋದು.
ಅದು ದೊಡ್ಡ ಅದು ಅದು ದೊಡ್ಡ ದೊಡ್ಡ ನಾವಲ್ಲ.
ಹೇಳ್ಬೇಕಪ್ಪ, ಅದೆಲ್ಲ ನಾವೇ ಮಾಡಿರೋದು. ಅದೆಲ್ಲ ನಾವೇ ಮಾಡಿರೋದು.
ಹಾ ಅಣ್ಣ, ದೊಡ್ಡ ದೊಡ್ಡ ನಾವಲ್ಲ.
ಇಲ್ಲಿ ನೋಡಿ, ಯಾರೋ ವರ್ಷ ತಿಥಿಯನ್ನ ಮಾಡ್ಬಿಟ್ಟು ಇಲ್ಲಂದ್ರೆ ಏನೋ ಪೂಜೆಯನ್ನ ಮಾಡ್ಬಿಟ್ಟು ಹೋಗಿದ್ದಾರೆ.